ಏಕಾಏಕಿ ಕುಸಿದು ಬಿದ್ದು ವಿದ್ಯಾರ್ಥಿ ಸಾವನ್ನಪ್ಪಿದ ಘಟನೆ ಹುಬ್ಬಳ್ಳಿಯ ಪ್ರತಿಷ್ಠಿತ ಜೆಜೆ ಕಾಮರ್ಸ್ ಕಾಲೇಜಿನಲ್ಲಿ ಬೆಳಕಿಗೆ ಬಂದಿದೆ. ಹದಿನೇಳು ವರ್ಷದ ರಾಹುಲ್ ಕುರ್ಬಗೌಡ ಮೃತ ವಿದ್ಯಾರ್ಥಿ. ತಕ್ಷಣವೇ ವಿದ್ಯಾರ್ಥಿಯನ್ನ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಯಿತು. ಆದರೆ ಅಷ್ಟರಲ್ಲೇ ವಿದ್ಯಾರ್ಥಿ ಸಾವನ್ನಪ್ಪಿದ್ದಾನೆ. ಮೃತ ರಾಹುಲ್ ಪ್ರಥಮ ಪಿಯುಸಿಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದ. ಚಿಕ್ಕಂದಿನಿಂದಲೂ ಕೂಡ ಮೂರ್ಛೆ ರೋಗದಿಂದ ಬಳಲ್ತಾ ಇದ್ದ ಅಂತ ತಿಳಿದು ಬಂದಿದೆ. ರಸ್ತೆ ಇಲ್ಲ ತೂಗು ಸೇತುವೆ ಮಾಡಿ, ಇಲ್ಲವೇ ದಯಾಮರಣ ಕೊಡಿ ಅಂತ ಜನ ಬೇಡಿಕೆ ಇಟ್ಟಿರೋ ಘಟನೆ ಚಿಕ್ಕಮಗಳೂರಿನಲ್ಲಿ ನಡೆದಿದೆ. ಮೂಡಿಗೆರೆ ತಾಲೂಕಿನ ಹೊಳೆಕೊಡಿಗೆ ಗ್ರಾಮದಲ್ಲಿರೋ ಕುಟುಂಬ ಸಂಚಾರಕ್ಕೆ ಹಲವು ವರ್ಷಗಳಿಂದ ತೆಪ್ಪವನ್ನೇ ನಂಬಿಕೊಂಡಿದೆ. ಭದ್ರಾ ನದಿಯಲ್ಲಿ ದಾಟೋದಕ್ಕೆ ತೆಪ್ಪವನ್ನೇ ಅವಲಂಬಿಸಿದೆ. ಹೀಗಾಗಿ ನಮಗೆ ತೂಗು ಸೇತುವೆ ಮಾಡಿಕೊಡಿ, ಇಲ್ಲವೇ ದಯಾಮರಣ ಕೊಡಿ ಅಂತ ಜಿಲ್ಲಾಡಳಿತ ಹಾಗೂ ಸರ್ಕಾರದ ಮುಂದೆ ಬೇಡಿಕೆ ಇಟ್ಟಿದೆ.
ಮಾತಾಡಿ ಮಾತಾಡಿ ಸಾಕಾಯ್ತು ನಮ್ಗೆ. ನಾನು ಕೊನೆ ಅಂತ ನಾನು ನೋಡಿ ನಮ್ಮ ಪರಿಸ್ಥಿತಿ ಕೇಳಿದ್ರೆ ಒಂದೊಂದು ಸಂದರ್ಭದಲ್ಲಿ ಆ ಮಕ್ಕಳೆಲ್ಲ ನೋಡಿ ನಾವು ಎಷ್ಟು ಕಷ್ಟ ಪಡಬೇಕು, ಕಣ್ಣೀರು ಕೈ ತೊಳೆದ್ರೆ ಸಾಕಾಗಿದೆ. ಎಷ್ಟು ಬಾಡಿಗಳನ್ನು ನಾವು ಇಲ್ಲಿ ತಂದು ನೋಡಿ, ಯಾರೋ ರಾಜಕೀಯದವರು ಇದ್ದಾರೆ, ಅದು ರಾಜಕೀಯದವರು ಹಾಗಾದ್ರೆ ಒಂದು ಯಾರೊಂದು ಎಸ್ಟೇಟ್ ಇದೆ, ಎಸ್ಟೇಟ್ ಇಂದ ಮಾತಾಡ್ಬೇಕಾಗ್ತದೆ. ಯಾಕಂದ್ರೆ ಎಸ್ಟೇಟ್ ಒಂದು ಓನರು ಒಬ್ಬ ಮನೆ ಮಾಡ್ಕೊಂಡು ಇಡೀ ಅವನೇ ಮಾಡ್ಕೊಬೇಕಂತ ಹೇಳಿದ್ದ ಆದಾಗ ಸರ್ಕಾರ ಸತ್ತೋಗಿದ್ಯಾ? ನಮ್ಗೆ ಜಾಗ ಕೊಟ್ಟಿಲ್ವ ಇಲ್ಲಿ? ಅವ್ರ ಹತ್ರ ಫೈಟ್ ಮಾಡ್ಬೇಕು. ಸರ್ಕಾರ ಜಾಗ ಇದೆಯಲ್ಲ, ಒಂದ್ ಮನೆಗೆ ಹೋಗ್ಬೇಕಾದ್ರೆ ಒಂದ್ ಜಾಗ, ಈ ಸುಪ್ರೀಂ ಕೋರ್ಟ್ ರಾಡ್ ಇದೆಯಂತಲ್ಲ, ಅಡ್ರೆಸ್ ಆಗಿದೆ ಅಂತಲ್ಲ, ಯಾವ್ದೇ ಒಂದು ಮನೆಗಳಿಗಾಗ್ಲಿ ಒಂದ್ ಇದಕ್ಕಾಗ್ಲಿ ಅಬ್ಜೆಕ್ಷನ್ ಮಾಡಂಗಿಲ್ಲ, ಬಿಟ್ಟು ಕೊಡ್ಬೇಕಂತೇಳಿ. ಎಲ್ಲಿ ಕಾನೂನು ಇದೆ? ಕಾನೂನು ಮಾತ್ರ ಇರೋದು ನಮ್ಗೆ ಏನ್ ಕೊಟ್ಟಿದ್ದಾರ ಅಂತ ನಾನು ಕೇಳೋದು. ಸುಪ್ರೀಂ ಕೋರ್ಟ್ ರಾಸ್ ಆಗಿದೆ ಅಂತಲ್ಲ, ಹಾ, ದೊಡ್ಡವರಿಗೆ ಒಂದು ಕಾನೂನು, ಬಡವರಿಗೆ ಒಂದು ಕಾನೂನು.
ಅಂದ್ರೆ ದೊಡ್ಡವರಿಗೊಂದು ಕಾನೂನು, ಪಾಪದವರಿಗೊಂದು.
ಈಗ ಅಲ್ಲಿ ಹೋಗ್ತಾರೆ, ಈಗ ಈಗ ಇವ್ರು ಬರೋದೇನು ಅಧಿಕಾರಿ ಗೊತ್ತಲ್ಲ, ಅಲ್ಲಿಗೆ ಬರೋದು ಫಸ್ಟ್. ಎಲ್ಲಿ ಯಾರ್ದು ಹಂಡ್ರೆಡ್ ಅಲ್ಲಿ ಇದೆ ಇದು ಅಂತ. ಹಾ, ಅಲ್ಲಿ ಹೋದ ಕೂಡಲೇ ಅವರು ಜೋಬಿಗೆ ಹಾಕ್ಬೋದು, ಇವರಿಗೆ ಬಾಯಿ ತುಂಬಿಸಿ ಬಿಟ್ರು ಬಿಟ್ರೆ ಇಲ್ಲಿ ಬಂದ್ರು ನೋಡುವಪ್ಪ ಅಮ್ಮ ಹೋಗಪ್ಪ ಅಂತ. ಇಷ್ಟೇ ಬಿಟ್ರೆ ನಮಗೆ ಯಾವ್ದೊಂದು ಪ್ರಯೋಜನ ಆಗಿ ಇಷ್ಟು ವರ್ಷ ಮಾಡಿದ್ವಿ. ಇದು ಹೊಸದಾಗೆಲ್ಲ ಮಾಧ್ಯಮದ ಇದು ಮಾಡೋದಲ್ಲ ತುಂಬಾ.
ಇಪ್ಪತ್ತೊಂದು ದಿನಗಳ ಹಿಂದೆ ಕಾಣೆಯಾಗಿದ್ದ ವ್ಯಕ್ತಿ ಶವವಾಗಿ ಪತ್ತೆಯಾದ ಘಟನೆ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಮೇಳನಾಯಕನಹಟ್ಟಿ ಹೊರವಲಯದ ಭದ್ರಾ ಜಲಾಶಯದ ಬಳಿ ಬೆಳಕಿಗೆ ಬಂದಿದೆ. ಮೃತರನ್ನ ಮೇಳನಾಯಕನಕಟ್ಟೆ ಸತೀಶ್ ಅಂತ ಗುರುತಿಸಲಾಗಿದೆ. ಮೃತ ಸತೀಶ್ ಮೂಗನಾಗಿದ್ದು ಆತನಿಗೆ ಮಾತು ಬರ್ತಾ ಇರಲಿಲ್ಲ. ಕೊಲೆ ಮಾಡಿ ಆ ಚಾನೆಲ್ನಲ್ಲಿ ಹಾಕಿರುವ ಶಂಕೆ ವ್ಯಕ್ತವಾಗಿದೆ. ಚನ್ನಗಿರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಭಾರಿ ಮಳೆಯ ಹಿನ್ನೆಲೆ ತುಂಗಭದ್ರಾ ಜಲಾಶಯದಿಂದ ನದಿಗೆ ನೀರು ಬಿಡಲಾಗಿದೆ. ಟಿಬಿ ಬೋರ್ಡ್ ಡ್ಯಾಂನ ನಾಲ್ಕು ಗೇಟ್ ತೆರೆದು ನದಿಗೆ ನೀರು ಹರಿಸಲಾಗಿದೆ. ಹದಿನಾಲ್ಕು, ಹದಿನೈದು ಹಾಗೂ ಇಪ್ಪತ್ತೊಂದು, ಇಪ್ಪತ್ತೆರಡನೇ ಕ್ರಸ್ಟ್ ಗೇಟ್ ತೆರೆದು ನದಿಗೆ ನೀರು ಬಿಡುಗಡೆ ಮಾಡಲಾಗಿದೆ. ಒಟ್ಟು ಡ್ಯಾಂನಿಂದ ನದಿಗೆ ಎಂಟು ಸಾವಿರ ಕ್ಯೂಸೆಕ್ಸ್ ನೀರನ್ನು ಬಿಡುಗಡೆ ಮಾಡಲಾಗಿದೆ.
ಏ ಲೋಕ.
ರಾಜ್ಯ congress ಸರ್ಕಾರದ ಆಡಳಿತ ವೈಫಲ್ಯದ ವಿರುದ್ಧ ಜೆಡಿಎಸ್ ಕಾರ್ಯಕರ್ತರು ಕಾರವಾರ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದಾರೆ. ವಸತಿ ಯೋಜನೆ, ಬಡ ಹಿಂದುಳಿದವರ ವಸತಿ ಯೋಜನೆಯಲ್ಲಿ ಭ್ರಷ್ಟಾಚಾರಕ್ಕೆ ಖಂಡನೆಯನ್ನ ವ್ಯಕ್ತಪಡಿಸಿದ್ದಾರೆ. ಭ್ರಷ್ಟಾಚಾರದ ಆರೋಪ ಹೊತ್ತ ಸಚಿವ ಜಮೀರ್ ಅಹಮದ್ರನ್ನ ವಜಾಗೊಳಿಸಿ ಅಂತ ಮನವಿಯಲ್ಲಿ ಆಗ್ರಹಿಸಿದ್ದಾರೆ.
ರಾಜ್ಯ ಸರ್ಕಾರವು ಇದುವರೆಗೂ ರಾಜ್ಯದ ಜನತೆ ಮೂಲಭೂತ ಸೌಕರ್ಯಗಳು, ರಸ್ತೆ, ಸೇತುವೆ, ಕೆರೆ ಬಗ್ಗೆ ಸಂಪೂರ್ಣವಾಗಿ ವಿಫಲವಾಗಿರುತ್ತದೆ. ಅಂತೆಯೇ ಗುತ್ತಿಗೆದಾರರ ಬಾಕಿ ಹಣವನ್ನು ಪಾವತಿ ಮಾಡುವಲ್ಲಿಯೂ ಸಹ ವಿಳಂಬ ಮಾಡುತ್ತಾ ಬಂದಿದ್ದು, ಮುಂದುವರೆದ ಅತಿಯಾದ ಭ್ರಷ್ಟಾಚಾರ, ಆಡಳಿತ ವೈಫಲ್ಯ ತೊಡಗಿರುವ ರಾಜ್ಯ congress ಸರ್ಕಾರವು ಸಂವಿಧಾನಬದ್ಧವಾಗಿ ಆಡಳಿತ.
ಚಾಲಕನ ನಿಯಂತ್ರಣ ತಪ್ಪಿ ಕೆಎಸ್ಆರ್ಟಿಸಿ ಬಸ್ ಪಲ್ಟಿ ಹೊಡೆದ ಘಟನೆ ತುಮಕೂರಿನ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಆಲದಕಟ್ಟೆ ಬಳಿ ನಡೆದಿದೆ. ಬಸ್ ಪಲ್ಟಿ ಹೊಡೆದ ಪರಿಣಾಮ ಐದಾರು ಪ್ರಯಾಣಿಕರಿಗೆ ಗಾಯಗಳಾಗಿವೆ. ಗಂಗಾವತಿಯಿಂದ ಮೈಸೂರಿಗೆ ತೆರಳುತ್ತಾ ಇದ್ದ ಕೆಎಸ್ಆರ್ಟಿಸಿ ಬಸ್ ನಿಯಂತ್ರಣ ತಪ್ಪಿ ಪಲ್ಟಿ ಹೊಡೆದಿದೆ. ಕೂಡಲೇ ಗಾಯಾಳುಗಳನ್ನು ಚಿಕ್ಕನಾಯಕನಹಳ್ಳಿ ತಾಲೂಕು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿದೆ. ಕೊಡಗೇನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಿಯಕರನ ಜೊತೆ ಸೇರಿ ಪತಿಯನ್ನ ಕೊಲೆಗೈದಿದ್ದ ಪ್ರಕರಣದ ಸಂಬಂಧ ಕೊಲೆ ಆರೋಪ ಸಾಬೀತಾಗಿದೆ. ಸ್ವಂತ ಮಗಳೇ ತಾಯಿ ಯಶೋಧ ವಿರುದ್ಧ ಸಾಕ್ಷಿ ಹೇಳಿ ಕೊಲೆಯಾದ ತಂದೆ ಅಂಜನಪ್ಪಗೆ ನ್ಯಾಯ ಒದಗಿಸಿದ್ದಾಳೆ. ಆರೋಪಿಗಳಿಗೆ ತುಮಕೂರಿನ ಮೂರನೇ ಹೆಚ್ಚುವರಿ ಜಿಲ್ಲಾ ಸತ್ರ ನ್ಯಾಯಾಲಯ ಶಿಕ್ಷೆ ಪ್ರಕಟಿಸಿದ್ದು, ಜೀವಾವಧಿ ಶಿಕ್ಷೆ ಹಾಗೂ ತಲಾ ಐವತ್ತು ಸಾವಿರ ದಂಡ ವಿಧಿಸಿದೆ. ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಲೋಕಾಯುಕ್ತ ಎಸ್ಐಟಿ ಅವಧಿ ವಿಸ್ತರಣೆ ಕುರಿತು ಚರ್ಚೆ ನಡೆದಿದೆ. ಇದರ ಜೊತೆಗೆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಬೆಂಗಳೂರು ನಗರ ವಿಶ್ವವಿದ್ಯಾಲಯದ ಹೆಸರು ಡಾಕ್ಟರ್ ಮನಮೋಹನ್ ಸಿಂಗ್ ಬೆಂಗಳೂರು ನಗರ ವಿಶ್ವವಿದ್ಯಾಲಯ ಅಂತ ಮರು ನಾಮಕರಣಕ್ಕೆ ಮುಂದಾಗಿದೆ. ಜೊತೆಗೆ ಬೆಂಗಳೂರು ಗ್ರಾಮಾಂತರ ಇನ್ಮುಂದೆ ಬೆಂಗಳೂರು ಉತ್ತರ ಜಿಲ್ಲೆ ಅಂತ ಮರುನಾಮಕರಣಕ್ಕೆ ಸಭೆಯಲ್ಲಿ ಅನುಮೋದನೆ ನೀಡಲಾಗಿದೆ. ಬಾಗೇಪಲ್ಲಿ ಪಟ್ಟಣದ ಹೆಸರನ್ನ ಭಾಗ್ಯನಗರ ಅಂತ ಮರುನಾಮಕರಣ ಮಾಡೋದಕ್ಕೆ ಸಚಿವ ಸಂಪುಟ ಅಸ್ತು ಎಂದಿದೆ. ಏಕಾಏಕಿ ಕುಸಿದು ಬಿದ್ದು ವಿದ್ಯಾರ್ಥಿ ಸಾವನ್ನಪ್ಪಿದ ಘಟನೆ ಹುಬ್ಬಳ್ಳಿಯ ಪ್ರತಿಷ್ಠಿತ ಜೆಜಿ ಕಾಮರ್ಸ್ ಕಾಲೇಜಿನಲ್ಲಿ ಬೆಳಕಿಗೆ ಬಂದಿದೆ. ಹದಿನೇಳು ವರ್ಷದ ರಾಹುಲ್ ಕುರ್ಬಗೌಡ ಮೃತ ವಿದ್ಯಾರ್ಥಿ. ತಕ್ಷಣವೇ ವಿದ್ಯಾರ್ಥಿಯನ್ನ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಯಿತು. ಆದರೆ ಅಷ್ಟರಲ್ಲೇ ವಿದ್ಯಾರ್ಥಿ ಸಾವನ್ನಪ್ಪಿದ್ದಾನೆ. ಮೃತ ರಾಹುಲ್ ಪ್ರಥಮ ಪಿಯುಸಿಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದ. ಚಿಕ್ಕಂದಿನಿಂದಲೂ ಕೂಡ ಮೂರ್ಛೆ ರೋಗದಿಂದ ಬಳಲ್ತಾ ಇದ್ದ ಅಂತ ತಿಳಿದು ಬಂದಿದೆ. ರಸ್ತೆ ಇಲ್ಲ ತೂಗು ಸೇತುವೆ ಮಾಡಿ, ಇಲ್ಲವೇ ದಯಾಮರಣ ಕೊಡಿ ಅಂತ ಜನ ಬೇಡಿಕೆ ಇಟ್ಟಿರೋ ಘಟನೆ ಚಿಕ್ಕಮಗಳೂರಿನಲ್ಲಿ ನಡೆದಿದೆ. ಮೂಡಿಗೆರೆ ತಾಲೂಕಿನ ಹೊಳೆಕೊಡುಗೆ ಗ್ರಾಮದಲ್ಲಿರೋ ಕುಟುಂಬ ಸಂಚಾರಕ್ಕೆ ಹಲವು ವರ್ಷಗಳಿಂದ ತೆಪ್ಪವನ್ನೇ ನಂಬಿಕೊಂಡಿದೆ. ಭದ್ರಾ ನದಿಯಲ್ಲಿ ದಾಟೋದಕ್ಕೆ ತೆಪ್ಪವನ್ನೇ ಅವಲಂಬಿಸಿದೆ. ಹೀಗಾಗಿ ನಮಗೆ ತೂಗು ಸೇತುವೆ ಮಾಡಿಕೊಡಿ, ಇಲ್ಲವೇ ದಯಾಮರಣ ಕೊಡಿ ಅಂತ ಜಿಲ್ಲಾಡಳಿತ ಹಾಗೂ ಸರ್ಕಾರದ ಮುಂದೆ ಬೇಡಿಕೆ ಇಟ್ಟಿದೆ.
ಮಾತಾಡಿ ಮಾತಾಡಿ ಸಾಕಾಯ್ತು ನಮ್ಗೆ. ನಾನು ಕೊನೆ ಅಂತ ನಾನು ನೋಡಿ ನಮ್ಮ ಪರಿಸ್ಥಿತಿ ಕೇಳಿದ್ರೆ ಒಂದೊಂದು ಸಂದರ್ಭದಲ್ಲಿ ಆ ಮಕ್ಕಳೆಲ್ಲ ನೋಡಿ ನಾವು ಎಷ್ಟು ಕಷ್ಟ ಪಡ್ತಾ ಕಣ್ಣೀರು ಕೈ ತೊಳೆದ್ರೆ ನಮ್ಗೆ ಸಾಕಾಗಿದೆ. ಎಷ್ಟು ಬಾಡಿಗಳನ್ನು ನಾವು ಇಲ್ಲಿ ತಂದು ಇದು ಮಾಡಿ ಯಾರೋ ರಾಜಕೀಯದವರು ಇದ್ದಾರೆ, ಅದು ರಾಜಕೀಯದವರು ಹಾಗಾದ್ರೆ ಒಂದು ಯಾರೊಂದು ಎಸ್ಟೇಟ್ ಇದೆ, ಎಸ್ಟೇಟ್ ಇಂದ ಮಾತಾಡ್ಬೇಕಾಗ್ತದೆ. ಯಾಕಂದ್ರೆ ಎಸ್ಟೇಟ್ ಒಂದು ಓನರು ಒಬ್ಬ ಮನೆ ಮಾಡ್ಕೊಂಡು ಇಡೀ ಅವನೇ ಮಾಡ್ಕೋಬೇಕಂತ ಹೇಳಿದ್ದ ಆದಾಗ ಸರ್ಕಾರ ಸತ್ತೋಗಿದ್ಯಾ? ನಮ್ಗೆ ಜಾಗ ಕೊಟ್ಟಿಲ್ವ ಇಲ್ಲಿ? ಅವ್ರ ಹತ್ರ ಫೈಟ್ ಮಾಡ್ಬೇಕು. ಸರ್ಕಾರ ಜಾಗ ಇದೆಯಲ್ಲ, ಒಂದ್ ಮನೆಗೆ ಹೋಗ್ಬೇಕಾದ್ರೆ ಒಂದ್ ಜಾಗ ಈ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆಯಂತಲ್ಲ, ಅಡ್ರೆಸ್ ಆಗಿದೆ ಅಂತಲ್ಲ, ಯಾವುದೇ ಒಂದು ಮನೆಗಳಿಗಾಗ್ಲಿ ಒಂದು ಇದಕ್ಕಾಗ್ಲಿ ಅಬ್ಜೆಕ್ಷನ್ ಮಾಡಂಗಿಲ್ಲ, ಬಿಟ್ಕೊಡ್ಬೇಕಂತೇಳಿ. ಎಲ್ಲಿ ಕಾನೂನು ಇದೆ? ಕಾನೂನು ಮಾತ್ರ ಇರೋದು ನಮ್ಗೆ ಏನ್ ಕೊಟ್ಟಿದ್ದಾರೆ ಅಂತ ನಾನು ಕೇಳೋದು. ಸುಪ್ರೀಂ ಕೋರ್ಟ್ ರಾಸ್ ಆಗಿದೆ ಅಂತಲ್ಲ, ಹಾ, ದೊಡ್ಡವರಿಗೆ ಒಂದು ಕಾನೂನು, ಬಡವರಿಗೆ ಒಂದು ಕಾನೂನು.
ಅಂದ್ರೆ ದೊಡ್ಡವರಿಗೊಂದು ಕಾನೂನು, ಪಾಪದವರಿಗೊಂದು.
ಈಗ ಅಲ್ಲಿ ಹೋಗ್ತಾರೆ, ಈಗ ಈಗ ಇವ್ರು ಬರೋದೇನು ಅಧಿಕಾರಿ ಗೊತ್ತಲ್ಲ, ಅಲ್ಲಿಗೆ ಬರೋದು ಫಸ್ಟ್. ಎಲ್ಲಿ ಯಾರ್ದು ಹಂಡ್ರೆಡ್ ಅಲ್ಲಿ ಇದೆ ಇದು ಅಂತ. ಹಾ, ಅಲ್ಲಿ ಹೋದ ಕೂಡಲೇ ಅವರು ಜೋಬಿಗೆ ಹಾಕ್ಬೋದು, ಇವರಿಗೆ ಬಾಯಿ ತುಂಬಿಸಿ ಬಿಟ್ರು ಬಿಟ್ರೆ ಇಲ್ಲಿ ಬಂದ್ರು ಮಾಡುವಪ್ಪ ಅಮ್ಮ ಹೋಗಪ್ಪ ಅಂತ. ಇಷ್ಟೇ ಬಿಟ್ರೆ ನಮಗೆ ಯಾವ್ದೊಂದು ಪ್ರಯೋಜನ ಆಗಿ ಇಷ್ಟು ವರ್ಷ ಮಾಡಿದ್ವಿ, ಇದು ಹೊಸದಾಗೆಲ್ಲ ಮಾಧ್ಯಮದ ಇದು ಮಾಡೋದಲ್ಲ ತುಂಬಾ.
ಇಪ್ಪತ್ತೊಂದು ದಿನಗಳ ಹಿಂದೆ ಕಾಣೆಯಾಗಿದ್ದ ವ್ಯಕ್ತಿ ಶವವಾಗಿ ಪತ್ತೆಯಾದ ಘಟನೆ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಮೇಳನಾಯಕನಹಟ್ಟಿ ಹೊರವಲಯದ ಭದ್ರಾ ಜಲಾಶಯದ ಬಳಿ ಬೆಳಕಿಗೆ ಬಂದಿದೆ. ಮೃತರನ್ನ ಮೇಳನಾಯಕನಕಟ್ಟೆ ಸತೀಶ್ ಅಂತ ಗುರುತಿಸಲಾಗಿದೆ. ಮೃತ ಸತೀಶ್ ಮೂಗನಾಗಿದ್ದು ಆತನಿಗೆ ಮಾತು ಬರ್ತಾ ಇರಲಿಲ್ಲ. ಕೊಲೆ ಮಾಡಿ ಆ ಚಾನೆಲ್ನಲ್ಲಿ ಹಾಕಿರುವ ಶಂಕೆ ವ್ಯಕ್ತವಾಗಿದೆ. ಚನ್ನಗಿರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಭಾರಿ ಮಳೆಯ ಹಿನ್ನೆಲೆ ತುಂಗಭದ್ರಾ ಜಲಾಶಯದಿಂದ ನದಿಗೆ ನೀರು ಬಿಡಲಾಗಿದೆ. ಟಿಬಿ ಬೋರ್ಡ್ ಡ್ಯಾಂನ ನಾಲ್ಕು ಗೇಟ್ ತೆರೆದು ನದಿಗೆ ನೀರು ಹರಿಸಲಾಗಿದೆ. ಹದಿನಾಲ್ಕು, ಹದಿನೈದು ಹಾಗೂ ಇಪ್ಪತ್ತೊಂದು, ಇಪ್ಪತ್ತೆರಡನೇ ಕ್ರಸ್ಟ್ ಗೇಟ್ ತೆರೆದು ನದಿಗೆ ನೀರು ಬಿಡುಗಡೆ ಮಾಡಲಾಗಿದೆ. ಒಟ್ಟು ಡ್ಯಾಂನಿಂದ ನದಿಗೆ ಎಂಟು ಸಾವಿರ ಕ್ಯೂಸೆಕ್ಸ್ ನೀರನ್ನು ಬಿಡುಗಡೆ ಮಾಡಲಾಗಿದೆ.
ಏ ಲೋಕ.
ರಾಜ್ಯ congress ಸರ್ಕಾರದ ಆಡಳಿತ ವೈಫಲ್ಯದ ವಿರುದ್ಧ ಜೆಡಿಎಸ್ ಕಾರ್ಯಕರ್ತರು ಕಾರವಾರ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದಾರೆ. ವಸತಿ ಯೋಜನೆ, ಬಡ ಹಿಂದುಳಿದವರ ವಸತಿ ಯೋಜನೆಯಲ್ಲಿ ಭ್ರಷ್ಟಾಚಾರಕ್ಕೆ ಖಂಡನೆಯನ್ನ ವ್ಯಕ್ತಪಡಿಸಿದ್ದಾರೆ. ಭ್ರಷ್ಟಾಚಾರದ ಆರೋಪ ಹೊತ್ತ ಸಚಿವ ಜಮೀರ್ ಅಹಮದ್ರನ್ನ ವಜಾಗೊಳಿಸಿ ಅಂತ ಮನವಿಯಲ್ಲಿ ಆಗ್ರಹಿಸಿದ್ದಾರೆ.
ರಾಜ್ಯ ಸರ್ಕಾರವು ಇದುವರೆಗೂ ರಾಜ್ಯ ಜನತೆ ಮೂಲಭೂತ ಸೌಕರ್ಯಗಳು, ರಸ್ತೆ, ಸೇತುವೆ, ಕೆರೆ.